ಇರ್ಪಾಕ್ಷಿ, ಇರ್ಪಾಕ್ಷಿ,
ಊಟ ಮಾಡ್ಬರ್ರಿ ಅಪ್ಪ ಸಾವ್ಕಾರ.
ಊಟ ಊಟ. ನಿನ್ನ ಸೊಸೆಯನ್ನು ಕೊಲೆ ಮಾಡಿಸಿ, ನಿನ್ನ ತಮ್ಮನನ್ನು ಜೈಲಿಗೆ ಹಾಕಿಸಿ, ಅಕ್ಕರೆಯಿಂದ ಅಳಿಯ ಮಾವ ಹಾಲು ಸಕ್ಕರೆ ತಿನ್ನಲು ನಾಚಿಕೆ ಆಗುದಿಲ್ಲ ನಿಮ್ಮ ಜನ್ಮಕ್ಕೆ.
ಸಾವ್ಕಾರ್ರಿ, ಸೊಸೆಯನ್ನು ಕೊಂದು ತಮ್ಮನನ್ನು ಜೈಲಿಗೆ ಹಾಕಿಸಿ ಹಾಲು ಸಕ್ಕರೆ ಉಣ್ಣುವ ಕೆಟ್ಟ ಜಲಮಲ್ರಿ ಅಪ್ಪ ನಮ್ದು. ಸತ್ತವರ ದುಃಖ ಎಷ್ಟು ದಿನ ಅಂತ ಕೇಳ್ಬೇಕಲ್ರಿ ಅಪ್ಪ ಈ ಹಾಳಾದ ಹೊಟ್ಟೆ. ಅದಕ್ಕಂತ ನನ್ನ ಗಂಗವ್ವ ಸಾಯಕ್ಕಿಂತ ಮುಂಚಿತವಾಗಿ ಮಾಡಿಟ್ಟ ಕಟಕ ರೊಟ್ಟಿ, ಖಾರ ಪುಡಿ, ಚಟ್ನಿ ಹಾಕೊಂಡ್ ತಿನ್ನೋದ್ರೊಳಗ ನೀವು ಬಂದ್ರಿ.
ಸೌಕಾರಿ, ನನ್ನ ತಂಗಿ ಸತ್ತ ಮೇಲೆ ಉಣ್ಣಾಕಂದ ಹೇಳಿ ಹಿಡಿದಿದ್ದೆ ಇವತ್ತು. ಅಷ್ಟರಲ್ಲಿ ನೀವು ಬಂದು ಅದನ್ನು ಚೆಲ್ಲಿ ಬಿಟ್ರಿ.
ಒದ್ರ ಒದಿವಲ್ರಿ ಅಕ್ಕ, ನನ್ನ ಒದ್ದಿದ್ರ ಪಾಡಿತ್ರಿ ಸಾವುಕಾರ್ರಿ. ನನ್ನ ಅಳಿಯನ ಕೈಯಾಗ ಪೀಡಿಸಿ ಕೊಟ್ಟ ಎಡಿನ ಒದ್ಬಿಟ್ರಿ ಅಲ್ಲಪ್ಪ, ಎಡಿನ ಒದ್ಬಿಟ್ರಿ.
ಅದೆಂತ ಕರುಳು, ಅದೆಂತ ಅಳಿಯ ಮಾವನ ಪ್ರೀತಿ ವಾತ್ಸಲ್ಯ ನಿಮ್ಮ ನಾಡಿಗೆ ಗೊತ್ತು, ಈ ನರವ್ಯಾಗ್ರೆ ಚೆನ್ನಾಗಿ ಗೊತ್ತು. ಸತ್ತರೆ ನಿನ್ನ ಸೊಸೆ ಸತ್ತಳು, ಜೈಲಿಗೆ ಹೋದರೆ ನಿನ್ನ ತಮ್ಮ ಹೋದ, ನನಗೇನಾಗಬೇಕಾಗಿದೆ? ಅದರಲ್ಲಿ ನನ್ನ ಸಾಲವನ್ನು ತೀರಿಸಲು ನಿಮ್ಮಿಂದ ಸಾಧ್ಯವಿಲ್ಲ. ಈ ಮನೆಯು ಕೂಡ ನನ್ನದಾಗಿದೆ, ಹೊಲ ಗದ್ದೆಗಳು ನನ್ನ ನನ್ನದಾಗಿದೆ. ನಿಮ್ಮದನ್ನೋದು ಏನಿಲ್ಲ. ಮರ್ಯಾದೆ ಮನೆ ಬಿಟ್ಟು ಹೊರಬಿಡಲೇ.
ಸಾವುಕಾರ, ಹಂಗ ಮಾಡಬೇಡ್ರಿ ಅಪ್ಪ, ಹಂಗ ಮಾಡಬೇಡ್ರಿ. ನಿಮ್ಮಂತೇಲಿ ಇನ್ನಷ್ಟು ಸಾಲ ಇಸ್ಕೊಂಡು ಚಂದ್ರನನ್ನ ಬಿಡಿಸ್ಕೊಂಡು ಬರ್ಬೇಕಂತ ಮಾಡಿದ್ನಪ್ಪ ಸಾವುಕಾರ್ರಿ. ಅಂತದ್ರಾಗ ನಮ್ಮನ್ನ ಮನಿ ಬಿಟ್ಟು ಹೊರಗೆ ಹಾಕಾಕ್ ಬಂದಿರಲ್ಲರಪ್ಪ, ಮನಿ ಬಿಟ್ಟು ಹೊರಗೆ ಹಾಕಾಕ್ ಬಂದಿರಲ್ಲ.
ಹಿಂದೆ ಕೊಟ್ಟ ಸಾಲದ ರೂಪದಲ್ಲಿ ಬಡ್ಡಿ ಕೊಡಲಾಗದ ನಿಮ್ಮಂತವ್ರಿಗೆ ಮಸ್ತಿಟ್ಟು ಸಾಲ ಕೊಡಬೇಕಾ? ಲೇ, ನಿಮಗೆ ಸಾಲ ಕೊಡುದು ಬೇಡ, ನಿಮ್ಮ ಸಾವಾಸನೂ ಬೇಡ. ಲೇ, ನಿಮ್ಮದನ್ನೋದು ಇಡೀ ಮಣ್ಣಿಲ್ಲ. ಮರ್ಯಾದೆಯಿಂದ ಮಾತನಾಡದೆ ಹೊರಬಿರ್ಲೇ.
ಅಮ್ಮ,
ನೋಡಿ ಸೌಕರ್ಯ, ನೀವು ಕೊಟ್ಟ ಸಾಲಕ್ಕೂ ನಮ್ಮ ಆಸ್ತಿಗೂ ಸರಿ ಹೋಗಬಹುದು ಎಂಬುದು ನಿಮ್ಮ ಮೂರ್ಖತನ. ಆಸ್ತಿಯನ್ನು ಉಣ್ಣುತ್ತೀರಲ್ಲ, ಉಣ್ಣಿರೆ, ಮನೆಯ ವಿಷಯದಲ್ಲಿ ತಲೆ ಹಾಕಬೇಡಿ.
ಲೇ ಕತ್ತೆ, ನನಗೆ ತಲೆ ಹಾಕಬೇಡನು ಆ ಕತ್ತೆ. ನಿನ್ನ ತಲೆಯನ್ನು ಕತ್ತರಿಸಿ ನಮ್ಮ ಮೂರಾಕ್ಷಿ ಬಾಕ್ಲಿ ಹಾಕುವೆ, ಎಚ್ಚರಲೇ.
ಸಾವುಕಾರ್ರಿ, ಬುದ್ಧಿಗೇಡಿ ಹುಡುಗ ಏನೋ ತಪ್ಪು ಮಾತನಾಡಿದಂದು ಮನಸ್ಸಿಗೆ ಹಚ್ಚಿಕೊಳ್ಬೇಡಿ ಸಾವುಕಾರ್ರಿ. ತಾಯಿ ಸತ್ತ ಮಕ್ಕಳೆಂದು ಒಂದು ಪೆಟ್ಟ ಹಾಕದಂಗ ಬೆಳೆಸೀನ್ರಿ ಅಪ್ಪ, ಒಂದು ಪೆಟ್ಟ ಹಾಕದಂಗ ಬೆಳೆಸೀನಿ. ಬೇಕಾದ್ರ ನನ್ನ ಹೊಡೀರಿ, ನನ್ನ ಅಳಿಯನನ್ನು ಹೊಡೆಯಬೇಡಿ ಸಾವುಕಾರ್ರಿ, ಹೊಡೆಯಬೇಡಿ.
ಮಾವ,
ತಾಯಿ ಸತ್ತ ಮಕ್ಕಳು, ತಾಯಿ ಸತ್ತ ಮಕ್ಕಳಾದರೆ ನನಗೇನಾಗಬೇಕಾದೆ ಆಗಿದೆ. ನಾನು ಇಚ್ಛೆಗೆ ವಿರುದ್ಧಾದರೆ ರಕ್ತ ದೋಕುಲಿ ಹರಿದ್ರು ಚಿಂತೆ ಇಲ್ಲ, ನಾನು ಹಠ ಬಿಡು ನಾನಲ್ಲ.
ಹೊಡೆಯಬೇಡಿ ಸೌಕರ್ಯ, ಹೊಡೆಯಬೇಡಿ. ನಿಮ್ಮ ನಿಮ್ಮ ಚಾಟಿಯ ಪೆಟ್ಟು ತಡೆದುಕೊಳ್ಳುವಷ್ಟು ಗಟ್ಟಿ ಹೃದಯ ನಮ್ಮ ಮಾವಂದಲ್ಲ. ಅವರನ್ನು ಹೊಡೆಯಬೇಡಿ ಸೌಕರ್ಯ. ಬೇಕಾದರೆ ನನಗೆ ಹೊಡೆಯಿರಿ ಸೌಕರ್ಯ, ನನಗೆ ಹೊಡೆಯಿರಿ.
ಈ ನರ ವ್ಯಾಘ್ರಿ ಯಾರಾದರೇನು, ನಾನು ಇಚ್ಛೆಗೆ ವಿರುದ್ಧ ಆದರೆ ನಿಮ್ಮನ್ನ ಜೀವಂತ ಸುಟ್ಟ ಹಾಕೋ ಶಕ್ತಿ ನನ್ನ ಕೈಲಿದೆ. ಉಣ್ಣು ಮಗನೇ ಉಣ್ಣು.
ಹೊಡೆಯಬೇಡಿ ಸಾವುಕಾರ್ರಿ, ಹೊಡೆಯಬೇಡಿ. ಈ ಬಡವ ಬೇಡುವ ಕೊನೆಯದಾಗಿ ಈ ಬಡವ ಬೇಡುವ ಭಿಕ್ಷೆ ಏನೆಂದರೆ, ಈ ಬಡವ ಬದುಕಾಕ ಈ ಮನೆಯನ್ನು ಈ ಸಾಲದ ರೂಪದಲ್ಲಿ ನಿಮ್ಮ ಈ ಮನೆಯನ್ನು ಬೇಡಿನಿ ಸಾವುಕಾರ್ರಿ. ಬಿಟ್ಟು ಬಿಡಿರಪ್ಪ, ಬಿಟ್ಟು ಬಿಡಿ.
ಲೇ, ಕಂಡು ಕಂಡವರಿಗೆ ಕಾಸು ಕೊಡಲು, ಬೇಡಿದವರಿಗೆ ಭಿಕ್ಷೆ ಬೇಡಲು ನಾನೇನು ದಾನಸೂರ ಕರ್ಣನಲ್ಲ. ನಿಮ್ಮನ್ನು ಹೇಗೆ ಹೊರಗೆ ಈ ನರ ವ್ಯಾಘ್ರ ಚೆನ್ನಾಗಿ ಗೊತ್ತು.
ಅಮ್ಮ,
ಹಕ್ಕಿ ಹಾರಬೇಕಾದರೆ ರೆಕ್ಕೆ ಬೇಕಾ, ಮೀನು ಈಜಬೇಕಾದರೆ ನೀರು ಬೇಕು. ನಾನು ಇವರು ಹೊರಗಟ್ಟಬೇಕಾದರೆ ಕೆಟ್ಟ ಕ್ರೂರಿ ಆಗ್ಲೇಬೇಕು.
ಹಾರು ಹಕ್ಕಿಯ ರೆಕ್ಕೆ ಗುರಿ ಇಟ್ಟು ಬೇಟೆಯಾಡು ಬೇಟೆಗಾರ. ನೀರಿನಲ್ಲಿದ್ದ ಈಜನ್ನು ಮೀನು ಈಜನ್ನು ಕೊಲ್ಲಲು ಹಿಳಿ ನೀರನ್ನು ಬತ್ತಿಸುವ ಜಾದುಗಾರ. ಕೆಟ್ಟ ಕ್ರೂರಿಗಳನ್ನು ತಡೆಯಬೇಕಂದ್ರೆ ಇವನೊಬ್ಬ ಕೆಟ್ಟ ಕಟುಕನೆಂಬುದು ನಿನಗೆ ಗೊತ್ತಾಗಲಿಲ್ಲವೇ?
ಲೇ, ಅಂದು ನನ್ನ ಆನಂದವನ್ನು ಹಾಳು ಮಾಡಿದ ಕೊಣ್ಣೆ ಇಂದು ಬಂದು ಇವರ ಕಾಪಾಡಲು ಬಂದ್ಯಾ? ಅಂದು ನೀ ಅರ್ಜಿ ಮಾಡಿದ ಹಾವು ನಿನ್ನ ಕಚ್ಚಬೇಕೆಂದು ಹೊಂಚಾಕಿ ಕಾಯುತ್ತಿರುವಾಗ ಬೇಡ, ಸುಮ್ಮನೆ ಹೋಗಿಬಿಡು. ಕಚ್ಚಿದರೆ ಸತ್ತು ಹೋಗಲೇ.
ಸತ್ತೋಗುವ ಲೇ, ಹಸು ಹುಲ್ಲನ್ನು ತಿಂದು ಹಾಲು ಕೊಡ್ತದೆ, ಅದೇ ಹಾವು ಅದೇ ಹಾಲನ್ನು ಕುಡಿದು ವಿಷ ಕಾರುತ್ತದೆ. ಆದರೆ ಪ್ರತಿಯೊಂದು ಹಸು ಪ್ರತಿಯೊಂದು ಮನೆಯಲ್ಲಿ ಹಸುವನ್ನು ಸಾಕ್ತಾರೆ, ಪೂಜೆ ಮಾಡಿ ನಮಸ್ಕರಿಸ್ತಾರೆ. ಅದರ ಗೋಮೂತ್ರವನ್ನು ಕುಡಿದು ಎಷ್ಟೋ ಜನ ರೋಗಗಳಿಂದ ಮುಕ್ತರಾಗಿದ್ದಾರೆ. ಆದರೆ ಅದೇ ಹಾವನ್ನು ಕಂಡರೆ ಪ್ರತಿಯೊಬ್ಬರು ಕಲ್ಲಿನಿಂದ ಹೊಡಿತಾರೆ, ಕಟ್ಟಿಗೆಯಿಂದ ಬಡಿತಾರೆ. ಆದರೆ ನಿನ್ನ ಹಾಗೆ ಹಾವು ಅಲ್ಲ, ಹಸುನೂ ಅಲ್ಲ. ನಾನು ನಿಮ್ಮಂತವುಗಳನ್ನು ಸುಟ್ಟು ಹಾಕಲು ಹುಟ್ಟಿ ಬಂದಿರುವ ಬೆಂಕಿ.
ಬೆಂಕಿ ಲೇ, ನೀನು ಬೆಂಕಿ ಅಂದ ತಕ್ಷಣ ಇವ್ರನ್ನ ಬಿಟ್ಟು ಹೋಗಲ್ಲ ಅನ್ನೋ ಏನಿಲ್ಲ. ಸುಮ್ಮನೆ ಎಲ್ಲಿದರೂ ಹೋದರೆ ಸರಿ, ಇಲ್ಲದಿದ್ರೆ ಮುಗಿಯಿತು ನಿನ್ನ ಜೀವನ ಸಂತೆ.
ಬೆಂಕಿ ಅಷ್ಟಲ್ಲೇ ಮಂಕೆ, ಕಣ್ಣು ತೆರೆದರೆ ಬೆಂಕಿ, ಬಾಯಿ ತೆರೆದರೂ ಬೆಂಕಿ. ಸುಮ್ಮನೆ ಈ ಸೂರ್ಯನ ಸಿಡಿಲು ಬಡಿಸಿಕೊಂಡು ಸತ್ತೋಗ್ಬೇಡ. ಇವರ ಮನೆಯನ್ನು ಇವರಿಗೆ ಬಿಟ್ಟು ಇಲ್ಲಿಂದ ಮರೆಯಾಗೋ.
ಸೂರ್ಯ ನೋಡು, ಮಾತು ಮಾತಿಗೆ ಸೂರ್ಯ ಸೂರ್ಯನೆಂದು ಹೇಳ್ತಲ್ಲ, ದಿನ ಬೆಳಗಾದರೆ ಈ ಪ್ರಪಂಚಕ್ಕೆ ಬೆಳಕು ಕೊಡೋ ಸೂರ್ಯ ನೀನಲ್ಲಿ. ಹೋಗು, ನೀನ್ ಯಾವ ಸೂರ್ಯ ಹೋಗಲೇ.
ಇಲ್ಲೇ ಈ ಪ್ರಪಂಚಕ್ಕೆ ಬೆಳಕು ಕೊಡುವ ಆ ಸೂರ್ಯ ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹನ್ನೆರಡು ಗಂಟೆಗಳ ಕಾಲ ಕತ್ತಲಿರ್ತಾನೆ, ಹನ್ನೆರಡು ಗಂಟೆಗಳ ಕಾಲ ಬೆಳಕಿನಲ್ಲಿರ್ತಾನೆ. ಆ ಹುಟ್ಟು ಸೂರ್ಯ ಬೆಳಕು ತರ್ತಾನೆ, ಆ ಮುಳುಗೋ ಸೂರ್ಯ ಕತ್ತಲೆ ತರ್ತಾನೆ. ಹಾಗೆ ಈ ಸೂರ್ಯನು ಅಷ್ಟೇ, ಬರಬೇಕಾದ್ರೆ ಅಸ್ತ್ರ ತರ್ತಾನೆ, ಹೋಗಬೇಕಾದ್ರೆ ನಿನ್ನ ಕರ್ಮ ಚಂಡರ ಪ್ರಾಣವನ್ನು ತಗೊಂಡು ಹೋಗ್ತಾನೆ.
ಬರ್ಬೇಕಾದ್ರೆ ಅಸ್ತ್ರ ತರ್ತಿ, ಹೋಗ್ಬೇಕಾದ್ರೆ ಪ್ರಾಣ ಹೋಯ್ತೆ. ರಾತ್ರಿ ಕತ್ತಲದಾಗ ಏನ್ ಮಾಡ್ತೀನಿ ಕೂತ?
ಇಲ್ಲೇ ಕರು ಕರಾಳ ರಾತ್ರಿಯಲ್ಲಿ ಕುಳಿತು ನಿನ್ನಂತ ಕರ್ಮ ಚಾಂಡಾಳನ ಕರುಳನ್ನು ಹೇಗೆ ಕತ್ತರಿಸಲಿ ಅಂತ ವಿಚಾರ ಮಾಡ್ತಿರ್ತೇನೆ. ಸುಮ್ಮನೆ ನಿನ್ನ ಪ್ರಾಣ ಬಲಿ ಕೊಡದೆ ಇಲ್ಲಿಂದ ಮರೆಯಾಗು.
ಏನ್ ಮಾಡ್ತಿಲೇ? ನಿನ್ನಂತವನಿಗೆ ಹೆದರಿ ಹಿಡಿ ಹೋಗು ಮನೆಗೆ ಹೋಗುವ ಮೂರ್ಖ ನಾನಲ್ಲ. ಏನು ಮಾಡಲೇ ಕೂತ? ಇವರು ನನ್ನ ಸಾಲವನ್ನು ತೀರಿಸ್ಬೇಕು, ಇಲ್ಲದಿದ್ದರೆ ಮನೆ ಬಿಟ್ಟು ಹೊರ ಬೀಳಬೇಕು. ಈ ನೀನ್ ಅಷ್ಟೇ ಅಲ್ಲಲೇ, ನಿಮ್ಮಪ್ಪ ಬಂದು ಹೆದರ್ ಕೇಳಲ್ಲ.
ಲೇ ನರವ್ಯಾಘ್ರ, ಬೇಡ ಬೇಡ, ನಿನ್ನಪ್ಪ ಎಂದ ಮಾತಿಗೆ ತಪ್ಪಾಯ್ತೆಂದು ಕೇಳಿಕೊಂಡು ಇಲ್ಲಿಂದ ಮರೆಯಾಗೋ.
ಹತ್ತೂರು ನೀರ ಒಡೆಯವನ ಹತ್ತೂರು ಒಡೆಯರು ನನ್ನ ಮುಂದೆ ತಲೆ ತಗ್ಗಿಸುವಾಗ ಈ ಸರ್ದಾರ ನಿನಗೆ ತಪ್ಪಾಯ್ತೆಂದು ಕೇಳಬೇಕಾ? ಏ, ಅದೆಂದಿಗೂ ಸಾಧ್ಯವಿರಲಿ.
ಲೇ ನರವ್ಯಾಘ್ರ, ನೀನ್ ಯಾರು, ಎಲ್ಲಿದ್ದೆ, ಎಲ್ಲಿಂದ ಬಂದೆ, ನಿನ್ನ ಆಸ್ತಿ ಎಷ್ಟೋ ನಿನ್ನ ಧೈರ್ಯ ಎಷ್ಟೋ ಎಂದು ಅಭ್ಯಾಸ ಮಾಡಿದೆ ಈ ಸೂರ್ಯನಿಗೆ. ಸುಮ್ಮನೆ ನಿನ್ನ ಸೇಡಿನ ಕಿಡಿ ನುಡಿಗಳ ನಾಡಿ ನಿನ್ನ ಪ್ರಾಣಿ ಬಲ ಕೊಡಬೇಡ. ಸುಮ್ಮನೆ ಹೋಗ್ತೀಯೋ ಇಲ್ಲೋ?
ಏನ್ ಮಾಡ್ತಿಲೇ?
ಏನ್ ಮಾಡ್ತೀನ? ನಿನ್ ಕೈ ತೆಗಿಯಲ್ಲ, ನಿನ್ ಕಾಲು ತೆಗಿಯಲ್ಲ, ನಿನ್ ತಲೆನೂ ತೆಗಿಯಲ್ಲ, ಬರೀ ನಿನ್ ಜೀವ ಮಾತ್ರ ತೆಗಿತೀನಿ.
ಓಹೋ, ನಾನು ಇಲ್ಲಿಂದ ಹೋಗುವುದೇ ಚಲೋ, ನಾನು ಇಲ್ಲಿಂದ ಹೋಗೋದೇ ಸರಿ. ಅಕಸ್ಮಾತ್ ಗಂಗಳ ಶೀಲೆ ಕೆಡಿಸಿ ಕೊಂದಿದ್ದೇನಾದ್ರು ಬಾಯ್ ಬಿಟ್ಟರೆ ನಾನು ಉಳಿಯುವುದೇ ಅಸಾಧ್ಯ. ಲೇ ಹೊಕ್ಕಿನಿ, ಮತ್ತೊಂದು ಸಾರಿ ಸಿಕ್ಕಾಗ ನಿನಗೆ ಸರಿಯಾಗಿ ಹೇಳ್ತೇನೆ ಲೇ.
ಲೇ ನಿಂತ್ಕೊಳ್ಳಮ್ಮ, ಎಲ್ಲಿ ಹೋಗ್ತಾ ಇದೀಯಾ? ಹಾ, ಗಂಡಸಾದರೆ ನಿಂತ ನೋಡು, ಚಂಡನಾದ್ರೆ ನಿನ್ನ ಗಾಡಿ ಬಿಡೋ.
ಹುಚ್ಚ.
ಯಾರಪ್ಪ ನೀನು? ಸಾಕ್ಷಾತ್ ಪರಮಾತ್ಮ ಬಂದಂಗ ನಿಂತಂಗ ನಿಂತಿಯಲ್ಲೋ ಯಪ್ಪ.
ಏಯ್, ಮಾತು ಬೇಡ, ನಡೆಯರಿ ಒಳಗೆ. ಇನ್ನು ಮೇಲೆ ಯಾವನಿಗೂ ಹೆದರಬೇಡಿ.
ಆಯ್ತಪ್ಪ.